ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಮೊನ್ನೆ ಆಪರೇಷನ್ ಸಿಂಧೂರ್ ನಡೀತು. ಆ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ದೊಡ್ಡ ಸಂಘರ್ಷವೇ ಏರ್ಪಡ್ತು. ಯಾಕೆಂದರೆ ಪಾಕಿಸ್ತಾನ ರಿಟಾಲಿಯೇಟ್ ಮಾಡುವ ಪ್ರಯತ್ನ ಮಾಡ್ತು, ಭಾರತ ಅದನ್ನು ಹಿಮ್ಮೆಟ್ಟಿಸ್ತಾ ಇತ್ತು, ಸಕ್ಸಸ್ಫುಲಿ ಹಿಮ್ಮೆಟ್ಟಿಸ್ತಾ ಇತ್ತು. ಇನ್ನೇನು ಪಾಕಿಸ್ತಾನದ ನಡು ಮುರಿಬೇಕು ಅನ್ನುವ ಸಂದರ್ಭಕ್ಕೆ ಅಮೇರಿಕ ಮಧ್ಯಪ್ರವೇಶ ಆಯಿತು. ಏನು ಸೀಸ್ ಫೈರ್ ಅಂತ ಮಾಡಿ ಕೂತಿದ್ದಾರೆ ಈಗ. ಆದರೆ ಇವತ್ತು ನಾವು ಡಿಸ್ಕಸ್ ಮಾಡುವಂತಹ ವಿಚಾರ ಏನು ಅಂದರೆ, ಆ ಸಂಘರ್ಷದ ನಡುವೆ ಭಾರತದ ಕಡೆ ಬಲವಾಗಿ ನಿಂತಹ ಒಂದು ದೇಶ ಇರಲಿಲ್ಲ, ಇನ್ಕ್ಲೂಡಿಂಗ್ ಭೂತಾನ್, ನೇಪಾಲ್, ಯಾರೂ ನಮ್ಮ ಕಡೆಗೆ ಬರಲಿಲ್ಲ. ಅಂದರೆ ಧೈರ್ಯವಾಗಿ ಓಪನ್ ಆಗಿ ಇಡೀ ಜಗತ್ತಿಗೆ ನಾವು ಭಾರತದ ಪರ ಇದ್ದೀವಿ, ಯಾರೂ ಬರಲಿಲ್ಲ. ಆದರೆ ಪಾಕಿಸ್ತಾನಕ್ಕೆ ಸಾಕಷ್ಟು ಜನ ನಿಂತ್ಕೊಂಡ್ರು. ಮೊಟ್ಟ ಮೊದಲನೇದಾಗಿ ಅಮೇರಿಕ ನಿಂತ್ಕೊಳ್ತು. ನಮಗೆ ಭಾರತ ಪಾಕಿಸ್ತಾನ ಎರಡೂ ಒಂದೇ, ಬೋತ್ are great Nations ಅಂತ ಟ್ರಂಪ್ ಹೇಳಿದ್ರು ಅಮೇರಿಕ. ಚೈನಾ ಅಂತೂ ಪಾಕಿಸ್ತಾನ ಭಾರತದ ವಿರುದ್ಧ ಹಾರಿಸಿದಂತಹ ಆಲ್ಮೋಸ್ಟ್ ಎಲ್ಲ ಮಿಸೈಲ್ಗಳು, ಆ್ಯಂಟಿ ಮಿಸೈಲ್ ಸಿಸ್ಟಮು ಎಲ್ಲ ಚೈನಾ ಕೊಟ್ಟಿರೋ ಭಿಕ್ಷೆ ಅದು. ಸೊ ಹಾಗಾಗಿ ಚೈನಾ ಅಂತೂ ಕಂಪ್ಲೀಟಾಗಿ ಅವ್ರ ಕಡೆನೇ ಇತ್ತು ಅಂತ ನಾವು ಕಣ್ಣು ಮುಚ್ಕೊಂಡು ಹೇಳ್ಬೋದು. ಬಾಂಗ್ಲಾದೇಶ ನಾನೆಲ್ಲಿರಲಿ ಮಧ್ಯದಲ್ಲಿ ಅಂತ ಭಾರತದ ಈಶಾನ್ಯ ರಾಜ್ಯಗಳನ್ನು ಇಲ್ಲಿ ಕಟ್ ಮಾಡೋಣ ಅಲ್ಲಿ ಕಟ್ ಮಾಡೋಣ ಅಂತ ಲೆಕ್ಕಾಚಾರಗಳು ಹಾಕೊಂಡಿತ್ತು. ಅದು ಪಾಕಿಸ್ತಾನದ ಪರವಾಗಿತ್ತು. ಮಲೇಷ್ಯಾಯಿಂದ ಇಲ್ಲಿನ ವೆಬ್ಸೈಟ್ಗಳು, ಭಾರತದ ವೆಬ್ಸೈಟ್ಗಳ ಮೇಲೆ ಅಟ್ಯಾಕ್ ಸೈಬರ್ ಅಟ್ಯಾಕ್ ನಡೀತಾ ಇತ್ತು, ಹ್ಯಾಕಿಂಗ್ ನಡೀತಾ ಇತ್ತು. ಸೊ ಯಾವುದೋ ಒಂದು ಮಟ್ಟದಲ್ಲಿ ಮಲೇಷ್ಯಾ, ಯಾಕಂದರೆ ಅಲ್ಲಿನ ಸರ್ಕಾರದ ಒಪ್ಪಿಗೆ ಇಲ್ಲದೆ, ಸರ್ಕಾರದ ಸಹಕಾರ ಇಲ್ಲದೆ ಅಷ್ಟು ಈಸಿಯಾಗಿ ಇಲ್ಲಿನ ವೆಬ್ಸೈಟ್ಗಳನ್ನು ಅಥವಾ ಹ್ಯಾಕಿಂಗ್ನ ಅಥವಾ ಸೈಬರ್ ಅಟ್ಯಾಕನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಯಾವುದೋ ಒಂದು ಮಟ್ಟದಲ್ಲಿ, ಯಾವುದೋ ಒಂದು ಲೆವೆಲಲ್ಲಿ ಮಲೇಷ್ಯಾ ಆ ಕಡೆ ಇತ್ತು. ಈ ರೀತಿಯಾಗಿ ಸಾಕಷ್ಟು ಅಜರ್ಬೈಜಾನ್ ಅದು ನೈತಿಕವಾಗಿ, ಆರ್ಥಿಕವಾಗಿ ಬೆಂಬಲವಾಗಿ ಪಾಕಿಸ್ತಾನಕ್ಕೆ ನಿಂತಿತ್ತು. ಇನ್ನು ಮುಖ್ಯವಾಗಿ ತುರ್ಕಿ, ಪಾಕಿಸ್ತಾನ ಹಾರಿಸಿದ ಎಲ್ಲ ಡ್ರೋನ್ ಮಿಸೈಲ್ಗಳು ಸಹ ತುರ್ಕಿಯಿಂದ ಬಂದಂಥವು. ಹೀಗೆ 6 ದೇಶಗಳು ನಿಮಗೆ ನಮ್ಮ ಕಣ್ಮುಂದೆ ಈಗ ನಾನು ಹೇಳೋದ್ರಲ್ಲೇ 6 ದೇಶ ಇದೆ. ಅಷ್ಟು ದೇಶಗಳು ಬಹಿರಂಗವಾಗಿಯೇ ಪಾಕಿಸ್ತಾನದ ಪರವಾಗಿ ನಿಂತಿತ್ತು. ಆದರೆ ಭಾರತದ ಪರವಾಗಿ ಒಂದು ನಿಲ್ಲಲಿಲ್ಲ. ಯಾಕೆ? ಈ ಪ್ರಶ್ನೆನ ನಾವು ಗಟ್ಟಿ ಧ್ವನಿಯಲ್ಲಿ ಕೇಳಬೇಕು. ಯಾಕೆ ಅಂತ ಯಾಕೆ ಕೇಳಬೇಕು ಅಂದರೆ, ಲಕ್ಸುರಿ ವಿಮಾನ, 8,000 ಕೋಟಿ ರೂಪಾಯಿಗಳ ವಿಮಾನನ ನರೇಂದ್ರ ಮೋದಿ ಅವರು ತಮಗಾಗಿಯೇ ಖರೀದಿ ಮಾಡಿಟ್ಕೊಂಡಿದ್ದಾರೆ, ಪ್ರೈಮ್ ಮಿನಿಸ್ಟರ್ ಓಡಾಡೋಕ್ಕೆ ಅಂತ. ಅದನ್ನು ತಗೊಂಡು ಅವರು ಓಡಾಡದೇ ಇರೋ ದೇಶನೇ ಇಲ್ಲ ಜಗತ್ತಲ್ಲಿ. ಪ್ರತಿ ದೇಶಕ್ಕೂ ಹೋಗ್ತಾರೆ, ಅಲ್ಲಿರೋ ಪ್ರೆಸಿಡೆಂಟ್ಗಳನ್ನೋ ಪ್ರೈಮ್ ಮಿನಿಸ್ಟರ್ಗಳನ್ನು ಕೈ ಕುಲುಕ್ತಾರೆ, ಸೆಲ್ಫಿ ತಗೊಳ್ತಾರೆ, ತಬ್ಕೊಳ್ತಾರೆ, ಏನೆಲ್ಲ ಮಾಡ್ತಾರೆ. ಎಲ್ಲ ನಮ್ಮ ಗೋಧಿ ಮಾಧ್ಯಮ ತೋರಿಸಿದ್ದೇ ತೋರಿಸಿದ್ದು. ಭಾರತಕ್ಕೆ ಮೋದಿ ಬಂದ ಮೇಲೇ ರೆಕಗ್ನಿಷನ್ ಸಿಕ್ಕಿದ್ದು. ಮೋದಿನ ನೋಡಿ ಹೆಂಗೆ ನೋಡ್ಕೊಳ್ತಾರೆ ಅಂತ.
ಅದೇ ಡಿಪ್ಲೊಮಸಿ ಅನ್ನೋ ಭ್ರಮೆನೇ ಎಲ್ಲರಲ್ಲೂ ಸೃಷ್ಟಿ ಮಾಡಿದರು. ಅದು ಡಿಪ್ಲೊಮಸಿ ಆಗಿದ್ದಿದ್ರೆ ಮೊನ್ನೆ ಸಂಘರ್ಷದ ಸಮಯದಲ್ಲಿ ಎಲ್ಲಿ ಹೋಯ್ತು ಆ ಡಿಪ್ಲೊಮಸಿ? ಅದಕ್ಕೆ ನಾವು ಕೇಳಬೇಕು, ಯಾಕೆ ಯಾಕೆ ಆಗಲಿಲ್ಲ ಅದು ಅನ್ನೋದು, ಯಾಕೆ ಆಗಲಿಲ್ಲ ಅನ್ನೋದನ್ನು ವಿಶ್ಲೇಷಣೆ ಮಾಡೋದಾದರೆ, ಮೋದಿ ಅದನ್ನು ದೇಶದ ಡಿಪ್ಲೊಮಸಿಯಾಗಿ ತಗೊಳ್ಳಿಲ್ಲ, ತಮ್ಮ ವೈಯಕ್ತಿಕ ವರ್ಚಸ್ಸನ್ನು, ವೈಯಕ್ತಿಕ ಲಾಭವನ್ನು, ವೈಯಕ್ತಿಕವಾಗಿ ಇಂಡಿಯಾದಲ್ಲಿ ಬಿಲ್ಡಪ್ ತಗೊಳ್ಳೋದಕ್ಕೆ ಆ ರೀತಿ ಮಾಡಿದ್ರೆ ಹೊರತು ಯಾವುದೂ ಗಂಭೀರವಾಗಿ ಅಲ್ಲೋಗಿ ಚರ್ಚೆಗಳು ನಡೆಸಿಲ್ಲ ಅಂತ ಗೊತ್ತಾಗುತ್ತೆ ಸ್ಪಷ್ಟವಾಗಿ. ಯಾವುದೇ ದೇಶ ಆಗಲಿ, ನೀವು ಎಷ್ಟು ತಪ್ಕೊಂಡ್ರು, ಎಷ್ಟು ಸೆಲ್ಫಿ ತಗೊಂಡ್ರು, ಎಷ್ಟು ಜೊತೆಲಿ ಕೂತ್ಕೊಂಡು ಊಟ ಮಾಡಿದ್ರು, ಎಷ್ಟು ಫೋಟೋಶೂಟ್ಗಳು ನಡೆಸಿದ್ರು, ಯುದ್ಧ ಅಂತ ಬಂದಾಗ, ಸಂಘರ್ಷ ಅಂತ ಬಂದಾಗ, ಆರ್ಥಿಕತೆ ಅಂತ ಬಂದಾಗ ಅವರ ದೇಶಕ್ಕೆ ಏನು ಸರಿ ಅನಿಸುತ್ತೋ ಅಥವಾ ಅವರ ದೇಶಕ್ಕೆ ಏನು ಲಾಭ ಅನಿಸುತ್ತೋ ಅದನ್ನೇ ಮಾಡೋದು. ಅದನ್ನೇ ಮೊನ್ನೆ ಭಾರತ ಪಾಠ ಕಲ್ತಿದ್ದು. ಮೋದಿ ಜಸ್ಟ್ ಹೋಗ್ತಾ ಇದ್ದಿದ್ದು ಪರ್ಸನಲ್ ಬಿಲ್ಡಪ್ಗೋಸ್ಕರ ಮಾತ್ರನೇ. ಎಲ್ಲಿಯೂ ಸಹ ಯಾವುದೇ ರೀತಿಯಿಂದಲೂ ದೇಶಕ್ಕೆ ಲಾಭ ಆಗಿಲ್ಲ ಅವರ ವಿದೇಶ ಪ್ರವಾಸಗಳಿಂದ. ಒಂದು ದೇಶ ಮುಂದೆ ಬಂದು ಹೇಳಲಿಲ್ಲ. ಭೂತಾನಿಗೆ ನಾವು ಆರ್ಮಿ ಕೊಡೋದು ಅವರು ಸಹ ಗಟ್ಟಿ ಧ್ವನಿಯಲ್ಲಿ ಹೇಳಲಿಲ್ಲ. ಸಿಂಪಲ್ ಆಗಿ ಹೇಳಿದ್ರು, "Oh, we stand by India" ಅಷ್ಟು ಹೇಳಿದ್ರು. ನೇಪಾಳ ಇಲ್ಲ ನಮ್ಮ ಕಡೆ. ಯಾವ ದೇಶ ಇತ್ತು? ರಷ್ಯಾ ಬ್ಯುಸಿ ಇದೆ. ಅದು ಆ ಕಾಲದ ಇಂದಿರಾ ಗಾಂಧಿ ಕಾಲದ ಡಿಪ್ಲೊಮಸಿ ಕಾಂಟ್ಯಾಕ್ಟ್ಗಳು ರಷ್ಯಾ ಜೊತೆ ಇರೋದು. ಅಮೇರಿಕನ my friend Donald Trump ಅಂತೆಲ್ಲ ಹೇಳಿ, ಹೌಡಿ ಮೋದಿ ಅಂತೆಲ್ಲ ಮಾಡಿಸಿ ಅಲ್ಲೋಗಿ ಅಗಲಿ ಬಾರ್ ಟ್ರಂಪ್ ಸರ್ಕಾರ ಅಂತೆಲ್ಲ ಘೋಷಣೆ ಕೂಗಿ ಬಂದಂತಹ ಮೋದಿಗೆ ಟ್ರಂಪ್ ಮಾಡಿದ್ದೇನು? ತನ್ನ ದೇಶಕ್ಕೆ ಏನು ಲಾಭನೋ ಅದನ್ನೇ ಮಾಡಿದ್ದು. ಭಾರತ ಪಾಕಿಸ್ತಾನವನ್ನು ಒಂದೇ ತಕ್ಕಡಿ ಇಲ್ಲಿ ಇಟ್ಟು ತೂಗಿದ್ದು. ನಮಗಿಬ್ಬರು ಒಂದೇ ಅನ್ನುವಂಥ ಸ್ಟೇಟ್ಮೆಂಟ್ ಬಂತು ಮೊದಲಿಗೆ JD wins ಕಡೆಯಿಂದ, ಉಪರಾಷ್ಟ್ರಪತಿ, ಅಮೆರಿಕದ ಉಪರಾಷ್ಟ್ರಪತಿ ಅವ್ರ ಕಡೆಯಿಂದ ಹೇಳಿಕೆ ಬಂತು, ಇಬ್ಬರು ಒಂದೇ ನಮಗೆ ಅಂತ. ಆಮೇಲೆ ಟ್ರಂಪ್ ಕಡೆಯಿಂದ ಬಂತು, ಬೋತ್ are great Nations, ಎರಡೂ ಒಳ್ಳೆ ದೇಶಗಳು, ಗ್ರೇಟ್ ನೇಷನ್ಗಳು, ಇಬ್ಬರ ಜೊತೆನೂ ನಾವು ದೊಡ್ಡ ವ್ಯಾಪಾರ ಮಾಡ್ತೀವಿ, ಯುದ್ಧ ವಿರಾಮಕ್ಕೆ ಒಪ್ಪಲಿಲ್ಲ ಅಂದರೆ ಇಬ್ಬರನ್ನೂ ಬೆದರಿಸಿದ್ದೀವಿ ಅಂತೆಲ್ಲ ಹೇಳಿದ್ರು. ಹಾಗಾದರೆ ಅಮೆರಿಕ ಯಾರ ಪರ ಇತ್ತು? ನೀವೇ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೋದು. ಹಾಗಾದರೆ ಮೋದಿಯವರ ಡಿಪ್ಲೊಮಸಿ ಅನ್ನೋದು ಇತ್ತ? ಅದೊಂದು ಗುಳ್ಳೆ, ನೀರಿನ ಮೇಲಿನ ಗುಳ್ಳೆ ಆಗಿತ್ತು ಅಷ್ಟೇ ಅದು. ಅದು ಈಗ ಬರ್ಸ್ಟ್ ಆಗಿದೆ. ಯಾವ ದೇಶನೂ ನಮ್ಮ ಜೊತೆ ನಿಂತ್ಕೊಂಡಿಲ್ಲ. ಇವರು ಹೋಗಿದ್ದೇ ಹೋಗಿದ್ದು, ವಿಮಾನ ಹತ್ತಿದ್ದೇ ಹತ್ತಿದ್ದು, ಟಾಟಾ ತೋರಿಸಿದ್ದೇ ತೋರಿಸಿದ್ದು, ಕೈ ಆಡಿಸಿದ್ದೇ ಆಡಿಸಿದ್ದು, ಅಲ್ಲೋಗಿ ಸೆಲ್ಫಿಗಳೇನು, ತಪ್ಕೊಳ್ಳೋದೇನು, ಸ್ಮೈಲೇನು ಎಲ್ಲ ಆಯಿತು. ಯಾವುದು ಕೆಲಸಕ್ಕೆ ಬರಲಿಲ್ಲ, ಬರೋದು ಇಲ್ಲ. ಯಾಕಂದರೆ ನೀವು ಸೀರಿಯಸ್ ಡಿಪ್ಲೊಮಸಿ ಮಾಡ್ತಿಲ್ಲ. ಒಬ್ಬ ವ್ಯಕ್ತಿಯ ವೈಯಕ್ತಿಕ ವರ್ಚಸ್ಸಿಗೆ ಅದನ್ನು ಬಳಕೆ ಮಾಡಿಕೊಳ್ಳಲಾಯಿತು. ಅದಕ್ಕೆ ಗೋಧಿ ಮಾಧ್ಯಮಗಳು, ಬೂಟ್ ಲಿಕ್ಕಿಂಗ್ ಪತ್ರಕರ್ತರು ಸಪೋರ್ಟ್ ಮಾಡಿದ್ರು, ಭಕ್ತರು ಬಿಲ್ಡಪ್ ಕೊಟ್ಟರು, ಎಲ್ಲ ಸೇರಿ ಒಬ್ಬ ಮನುಷ್ಯ ಎಂಜಾಯ್ ಮಾಡ್ದ. ಇಡೀ ದೇಶಕ್ಕೆ ಇವತ್ತು ಏನೂ ಸಿಗಲಿಲ್ಲ, ಏನೂ ಸಿಗಲಿಲ್ಲ. ಅಷ್ಟೇ ನಿಜಾಂಶ.
ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.